ತಾಯಿ ಅನ್ನೋ ಪದ ಬಹಳ ಮಹತ್ವದ್ದು. ಯಾವ ತಾಯಿಯು ಎಂಥ ಕಷ್ಟವೇ ಬರ್ಲಿ ಮಕ್ಕಳನ್ನ ಹೇಗಾದ್ರೂ ಮಾಡಿ ಸಾಕ್ತಾಳೆ. ತಂದೆ ಇಲ್ಲದೆ ಇದ್ರು ಕೂಡ ಒಂದ್ ವೇಳೆ ತಾಯಿ ತನ್ನ ಮಕ್ಕಳನ್ನ ಯಾವ ಸಂದರ್ಭದಲ್ಲೂ ಬಿಟ್ಕೊಡಲ್ಲ, ಮಕ್ಕಳನ್ನ ಸಾಕ್ತಾರೆ ಅನ್ನೋ ಮಾತಿದೆ. ಆದ್ರೆ ಇದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಒಂದು ಘಟನೆ ನಡೆದಿದೆ ಅಂತ ವರದಿ ಆಗ್ತಿದೆ. ಈಗ ಸದ್ಯಕ್ಕೆ ಆರೋಪಿ ಸ್ಥಾನದಲ್ಲಿ ಓರ್ವ ಬಾಣಂತಿ, 2-3 ದಿನಗಳ ಹಿಂದೆ ಮಗುವಿಗೆ ಜನ್ಮ ಕೊಟ್ಟಿರುವ ಬಾಣಂತಿ ನಿಂತಿದ್ದಾರೆ. ಘಟನೆ ನಡೆದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಿರೇಮುಲಂಗಿ ಗ್ರಾಮದಲ್ಲಿ. 3 ದಿನಗಳ ಹಿಂದೆ ನಾರ್ಮಲ್ ಡೆಲಿವರಿ ಆಗಿತ್ತು ಮಹಿಳೆಗೆ, ಅಶ್ವಿನಿ ಹಳಕಟ್ಟಿ ಅನ್ನೋ ಮಹಿಳೆಗೆ. ಇದಕ್ಕಿಂತ ಮುಂಚೆ ಆಕೆಗೆ 3 ಜನ ಹೆಣ್ಮಕ್ಳಾಗಿದ್ರು. ಈಗ 4ನೇ ಮಗು ಕೂಡ ಹೆಣ್ಮಗು ಆಗಿತ್ತು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ರು. ಆ ನಂತರದಲ್ಲಿ ಮಗು ಉಸಿರಾಡ್ತಿಲ್ಲ ಅಂತ ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಬಂದ ಸಂದರ್ಭದಲ್ಲಿ ವೈದ್ಯರು ಉಸಿರುಗಟ್ಟಿಸಿ ಹತ್ಯೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈ ಕುರಿತಂತೆ ಈಗ ತನಿಖೆ ನಡೀತಾ ಇದೆ. ಆಕೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆಕೆ ಬಾಣಂತಿ ಆಗಿರೋದ್ರಿಂದ ಆಕೆಗೆ ಆಸ್ಪತ್ರೆಯಲ್ಲಿನೇ ಚಿಕಿತ್ಸೆ ನೀಡಲಾಗ್ತಿದೆ. ಆದ್ರೆ ಬಹಳ ಗಮನಿಸಬೇಕಾಗಿರುವ ಅಂಶ ಏನು ಅಂತಂದ್ರೆ, ಒಂದು ಲಿಂಗಾನುಪಾತ ಮತ್ತು ಇನ್ನೊಂದು ಈ ಲಿಂಗ ತಾರತಮ್ಯ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಎಷ್ಟೇ ಮುಂದುವರೆದಿದೆ, ಬದಲಾವಣೆ ಆಗಿದೆ ಅಂತ ಅಂದುಕೊಂಡ್ರು ಈ ಲಿಂಗ ತಾರತಮ್ಯ ಇವತ್ತಿಗೂ ಇದೆ. ಗಂಡು ಮಕ್ಕಳು ಬೇಕು ಅಂತ ಬಯಸುವ ಮತ್ತು ಹೆಣ್ಮಕ್ಳು ಹೊರೆ ಅಂತ ಭಾವಿಸುವ ಮನಸ್ಥಿತಿ ಹೋಗಿದೆ ಅಂತ ನೋಡಿದ್ರೆ ಖಂಡಿತವಾಗೂ ಹೋಗ್ತಿಲ್ಲ. ಇದು ಆತಂಕ ಮೂಡಿಸೋದು. ಎಷ್ಟೇ ವಿದ್ಯೆ ಬರ್ಲಿ, ಸಮಾಜ ಎಷ್ಟೇ ಮುಂದುವರ್ಲಿ, ಮಹಿಳೆ ಏನೇ ಸಾಧನೆ ಮಾಡ್ಲಿ, ಆಕೆಯನ್ನ ಎರಡನೇ ದರ್ಜೆ ಪ್ರಜೆಯಾಗಿ ನೋಡುವ, ಅದು ಮಗುವಿನಲ್ಲೇ ನೋಡುವಂತ ಮನಸ್ಥಿತಿ ತಾಯಿಗೆ ಬರುತ್ತೆ ಅಂತಂದ್ರೆ ಹೇಳೋಕಾಗೋದಿಲ್ಲ. ಒಂದು ಆಕೆ ಒತ್ತಡದಲ್ಲಿ ಇರ್ಬೋದು, ಆಕೆ ಕುಟುಂಬದ ಒತ್ತಡ ಬಂದಿರ್ಬೋದು, ಅಥವಾ ಬೇರೆ ರೀತಿಯ ಈ ಸಂದರ್ಭದಲ್ಲಿ ಒಂದು ಬಾಣಂತಿ ಸಂದರ್ಭದಲ್ಲಿ ಬಾಣಂತಿ ಸನ್ನೆ ಕೂಡ ಆಗತ್ತೆ. ಈ ತರದ ಯಾವುದಕ್ಕೆ ಆಕೆ ಒಳಗಾಗಿತ್ತು ಅನ್ನೋದು ಗೊತ್ತಿಲ್ಲ, ತನಿಖೆ ನಡೀತಾ ಇದೆ. ಈ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಹೋರಾಟಗಾರರು, ವಕೀಲರು ಆಗಿರುವ ವಿನಯ್ ಶ್ರೀನಿವಾಸ್ ಅವರಿದ್ದಾರೆ. ನಮಸ್ಕಾರ ವಿನಯ್ ಅವರೇ. ವಿನಯ್ ಅವರೇ, ಈ ಬೆಳಗಾವಿ ಘಟನೆಯನ್ನ ನಾವು ಯಾವ ಕೋನದಲ್ಲಿ, ಯಾವ ಆಯಾಮದಲ್ಲಿ ನೋಡ್ಬೇಕು? ಒಂದು ತಾಯಿ ತನ್ನ ಮಗುವನ್ನೇ ಹತ್ಯೆ ಮಾಡಿದ್ದು, ಇನ್ನೊಂದು ಹಿಂದಿನ 3 ಮಕ್ಕಳು, ಇನ್ನೊಂದು ಆಕೆಗೆ ಇರಬಹುದಾದ ಒತ್ತಡ, ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿದ್ರೆ ಈ ಒಟ್ಟು ಘಟನೆಯ ಬಗ್ಗೆ ತಮ್ಮ Point of View ಏನು?
ಮೇಡಮ್, ಮೊದಲನೇದಾಗಿ ಕರೆಕ್ಟ್ ಆಗಿ ಯಾತಕ್ಕೆ ಈ ತರ ನಡೆದಿದೆ ನಮ್ಗೆ ಗೊತ್ತಿಲ್ಲ, ಅದು ತಿಳ್ಕೊಬೇಕಾಗಿದೆ. ಮತ್ ನೀವ್ ಹೇಳ್ದಂಗೆ ನೀವ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೀರಾ, ಎರಡ್ ಮೂರ್ ಕಾರಣಗಳಿರ್ಬೋದು. ಒಂದು, ಮಹಿಳೆಯರಿಗೆ ಮಗುಗೆ ಜನ್ಮ ಕೊಟ್ಟ ತಕ್ಷಣ ಒಂದೊಂದ್ಸತಿ ಡಿಪ್ರೆಷನ್ ಆಗುತ್ತೆ. ಅದು ಸುಮಾರು ಅಷ್ಟು ಆ ಒಂದು ಪ್ರಾಬ್ಲಮ್ ನ ಭಾರತದಲ್ಲಿ ಅಟ್ಲೀಸ್ಟ್ ಅದಕ್ಕೆ ತುಂಬಾ ಒಂದು ಅಟೆನ್ಷನ್ ಕೊಟ್ಟಿಲ್ಲ, ಅದ್ರ ಬಗ್ಗೆ ಜಾಸ್ತಿ ರಿಸರ್ಚ್ ಮಾಡಿಲ್ಲ, ಮತ್ತೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಸಹ, ಈ ತರ ಆಗತ್ತೆ ಅಂತ ಗೊತ್ತಿಲ್ಲ ಸಹ. ಈಗ ಸುಮಾರು ಜನ ಮಹಿಳೆಯರು ಮಕ್ಕಳಿಗೆ ಜನ್ಮ ಕೊಟ್ಮೇಲೆ ಅವರೇ ಆತ್ಮಹತ್ಯೆ ಮಾಡ್ಕೊಂಡಿರೋದು ಸಹ ಇದೆ, ಆ ಡಿಪ್ರೆಷನ್ ಇಂದ ಅವರೇ ಆತ್ಮಹತ್ಯೆ ಮಾಡ್ಕೊಂಡಿರೋದು ಇದೆ. ಇದು ಒಂದು ಈ ರೀತಿ ಆಯ್ತಾ? ಅಥವಾ ಎರಡನೇದು, ನೀವ್ ಹೇಳ್ದಂಗೆ ಸಮಾಜದಲ್ಲಿ ಇವತ್ತು ಹೆಣ್ಮಕ್ಳು ಅಂತ ಹೇಳಿದ್ರೆ ಒಂದು ಹೊರೆ ತರ ನೋಡ್ತಾ ಇದ್ದಾರೆ, ಭಾರ ತರ ನೋಡ್ತಾ ಇದ್ದಾರೆ. ಮತ್ತೆ ಯಾವ ತರ ಪ್ರೆಷರ್ ಅವ್ರಿಗೆ ಇತ್ತು ಗೊತ್ತಿಲ್ಲ, ಅವ್ರ ಫ್ಯಾಮಿಲಿ ಒಂದು ಆರ್ಥಿಕ ಪರಿಸ್ಥಿತಿ ಏನಿತ್ತು, ಸಾಮಾಜಿಕ ಪರಿಸ್ಥಿತಿ ಏನಿತ್ತು ಗೊತ್ತಿಲ್ಲ. ಬಟ್ ಇವತ್ತು ಹೆಣ್ಮಕ್ಳು ಅಂತ ಹೇಳಿದ್ರೆ ಯಾವ ತರ ಜನ ನೋಡ್ತಾರೆ, ಹೆಣ್ಮಗು ಹುಟ್ಟಿದ ತಕ್ಷಣ ಇನ್ನು ಅವಳ ಮದ್ವೆಗೆ ಕೂಡಿಟ್ಬೇಕು, ಮದ್ವೆಗೆ ಎಷ್ಟು ಖರ್ಚಾಗತ್ತೆ, ಬಹಳಷ್ಟು ಸಮಸ್ಯೆ. ಹೆಣ್ಮಕ್ಳು ಹೊರೆ ಅಂತ ಹೇಳಿದ್ರೆ ಬಹಳಷ್ಟು ಸಮಸ್ಯೆ ಈ ಮದ್ವೆ ರಿಲೇಟೆಡ್ ಆಗೇ ಇದೆ. ಈಗ ಡೌರಿನ ಪ್ರೊಹಿಬಿಟ್ ಮಾಡಿದ್ರು ಸಹ ಅಷ್ಟೇ, ಅವ್ರು ನಾವ್ ಡೌರಿ ಅಂತ ಕೊಡ್ತಿಲ್ಲ, ನಾವ್ ಇಷ್ಟಪಟ್ಟು ಕೊಡ್ತಿದೀವಿ ಅಂತ ಹೇಳ್ತಾರೆ. ಒಬ್ರು ಇಷ್ಟ ಕೊಟ್ರು ಅಂದ್ರೆ ಇನ್ನೊಬ್ರು ಇನ್ನೊಂದ್ ಅದಕ್ಕೂ ಜಾಸ್ತಿ ಕೊಡ್ಬೇಕು. ಮತ್ತೆ ಇವತ್ತು ಮದ್ವೆಗಳಿಗೆ 15, 20, 30, 40 ಲಕ್ಷ ಖರ್ಚು ಮಾಡ್ತಾರೆ. ಜಸ್ಟ್ ಆ ಒಂದ್ ದಿವಸ ಎರಡ್ ದಿವಸಕ್ಕೇನೆ ಅಷ್ಟು ಖರ್ಚು ಮಾಡ್ತಾರೆ. ಅದು ಹೆಣ್ಣಿನ ಕಡೆಯವರೇ ಮಾಡ್ಬೇಕು ಅಂತ ಆಗತ್ತೆ. ಸೊ ಹಾಗಾಗಿ 3 ಜನ ಹೆಣ್ಮಕ್ಳು ಇದ್ರೆ 4ನೇ ಜನ ಹೆಣ್ಮಗು ಅಂತ ಹೇಳಿದ್ರೆ ಇನ್ನೊಂದಷ್ಟು ಹೊರೆ ಅಂತ ಅನ್ಸಿರ್ಬೋದು. ಮತ್ತೆ ಇವತ್ತು ಮಹಿಳೆಯರಿಗೆ ಸುರಕ್ಷತೆ ಇವತ್ತು ಸಹ ದೊಡ್ಡ ಸವಾಲಾಗಿದೆ. ಸೊ ಈ ರೀತಿ ಇರ್ಬೇಕಾದ್ರೆ ಆಲ್ರೆಡಿ 3 ಹೆಣ್ಮಕ್ಳಿದ್ದಾರೆ, ಅವ್ರಿಗೆ 4ನೇ ಹೆಣ್ಮಗು ಇದೆ ಅಂತ ಹೇಳಿದಾಗ ಏನಾಗಿದ್ ಗೊತ್ತಿಲ್ಲ. ಜೊತೆಗೆ ಅವ್ರ ಮನೆಯವ್ರು ಏನ್ ಹೇಳಿದ್ರು ಅಂತಾನೂ ನಮ್ಗೆ ಗೊತ್ತಿಲ್ವಲ್ಲ. ಅವ್ರ ಮನೇಲಿ ಏನಾದ್ರು ಅವ್ರ ಅತ್ತೆ ಮಾವ ಏನಾದ್ರು ಹೇಳಿದ್ರ, ಅವ್ರ ಗಂಡ ಏನಾದ್ರು ಹೇಳಿದ್ರ, ಬೇರೆ ಯಾರಾದ್ರೂ ಏನಾದ್ರು ಹೇಳಿದ್ರ. ಒಟ್ಟಾರೆ ಪಿತೃಪ್ರಧಾನ ಒಂದು ವ್ಯವಸ್ಥೆ ಏನಿದೆ, ಅಂದ್ರೆ ಗಂಡಸೇ ಶ್ರೇಷ್ಠ, ಗಂಡಸ್ರೇ ಒಳ್ಳೆಯವರು, ಗಂಡಸರು ಮೊದಲನೇ ದರ್ಜೆ ಪ್ರಜೆಗಳು, ಮಹಿಳೆಯರು ಎರಡನೇ ದರ್ಜೆ ಪ್ರಜೆಗಳು ಅಂತಿದೆಯಲ್ಲ, ಈ ಒಂದು ಪಿತೃಪ್ರಧಾನತೆ ಅದು ಮಹಿಳೆಯರು ಗಂಡಸರು ಇಬ್ಬರಿಗೂ ಕಾಡುತ್ತೆ. ಈ ಪಿತೃಪ್ರಧಾನ ವ್ಯವಸ್ಥೆ ಅದು ಬರೀ ಗಂಡಸರು ಮಾತ್ರ ಆತರ ಆಡ್ತಾರೆ ಅಂತಿಲ್ಲ, ಅಥವಾ ಹೆಂಗಸರು ಅದರಿಂದ ಇಮ್ಯೂನ್ ಆಗಿರ್ತಾರೆ ಅಂತನೂ ಇಲ್ಲ. ಇಬ್ಬರಿಗೂ ಅದೊಂದು ಆ ವ್ಯವಸ್ಥೆ ಒಂದು ಹೊರೆ ಮಾಡುತ್ತೆ, ಇಬ್ರಿಗೂ ಆ ಅವರ ಒಂದು ಆಕ್ಷನ್ಸ್ ನ ಈ ಪಿತೃಪ್ರಧಾನತೆ ಅದೊಂಥರ ಡಿಕ್ಟೇಟ್ ಮಾಡುತ್ತೆ.
ಸರಿ ವಿನಯ್ ಇವ್ರೆ, ನನ್ಗೆ ಎರಡು ವಿಚಾರ. ಒಂದೇನು ಅಂತಂದ್ರೆ, ಈಗ ನಾವು ನಮ್ಮಲ್ಲಿ ಒಂದು ಆಲೋಚನೆ ಇದೆ ಮತ್ತು ಸಮಾಜ ಬಹಳಷ್ಟು ಮುಂದುವರೆದಿರೋದ್ರಿಂದ, ಇವತ್ತಿಗೆ ಶಿಕ್ಷಣ ಅಗತ್ಯ ಆಗಿರೋದ್ರಿಂದ ಮತ್ತು ಅದು ಕೈಗೆ ಎಟಕದೆ ಇರೋದ್ರಿಂದ ಯಾವುದೇ ತಂದೆ ತಾಯಿ ಯೋಚನೆ ಮಾಡ್ತಾರೆ, ನಮ್ಗೆ ಒಂದು ಅಥವಾ ಎರಡು ಮಕ್ಕಳು ಸಾಕು, ಯಾಕಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು, ಅವ್ರ ಭವಿಷ್ಯವನ್ನ ರೂಪಿಸ್ಬೇಕು ಅಂತ. ಇಲ್ಲಿ ಕೇವಲ ಗಂಡು ಮಗುವಿಗಾಗಿನೇ ಅವರು 4 ಮಗು ತನಕ ಬಂದ್ರು ಅಂತ ತಮ್ಗನ್ಸುತ್ತಾ? ಇನ್ನೊಂದು, ನೀವು ಇದು ಈ ಕಡೆ ಮಲೆನಾಡು ಅಥವಾ ಕರಾವಳಿ ಭಾಗದಲ್ಲಿ ಹೋದ್ರೆ ಹೆಣ್ಮಕ್ಳು ಹುಟ್ಟಿದ್ರೆ ಅದೃಷ್ಟ, ಲಕ್ಷ್ಮಿ, ಹೆಣ್ಮಕ್ಳೇ ಬೇಕು ಅಂತಾರೆ. ಈ ಕಡೆ ಉತ್ತರ ಕರ್ನಾಟಕ ಭಾಗ ಬಂದ್ರೆ ಇಲ್ಲಿ ಬಹಳ ಪಿತೃಪ್ರಧಾನ ವ್ಯವಸ್ಥೆ ಅತಿ ಹೆಚ್ಚು ಇದೆ ಅಂತ ಅನ್ಸುತ್ತೆ. ಮಹಿಳೆಯರಿಗೆ ಗೌರವದ ವಿಚಾರ ಇರ್ಲಿ ಅಥವಾ ಅವರ ಶಿಕ್ಷಣದ ವ್ಯವಸ್ಥೆ ಇರ್ಲಿ, ಇದೆಲ್ಲದಕ್ಕೂ ಗಂಡು ಮಕ್ಕಳಿಗೆ ಒಂದು ಪಾಲು ಹೆಚ್ಚು. ನೀವು ಅಲ್ಲಿ ಇತ್ತೀಚಿನ ಒಂದು ಶೋದಲ್ಲೂ ಅಲ್ಲಿನ ಗಂಡ್ ಮಕ್ಳು ಅಂದ್ರೆ ಗಂಡ್ ಮಕ್ಳು ಮನೆ ಕೆಲಸ ಮಾಡಬಾರ್ದು, ಹೆಣ್ಮಕ್ಳೇ ಮನೆ ಕೆಲಸ ಮಾಡ್ಬೇಕು, ಇದು ಬಹಳ ಹೆಚ್ಚಿದೆ. ಇದಕ್ಕೆ ಏನ್ ಕಾರಣ? ಈ ರೀಸನ್ ಈ ತರ ಇರೋದಕ್ಕೆ ಏನ್ ಕಾರಣ ಅಂತ ಅನ್ಸುತ್ತೆ?
ಈ ವ್ಯವಸ್ಥೆ ಈ ತರ ಇರೋದಕ್ಕೆ ಏನ್ ಕಾರಣ ಅಂತ ಕೇಳ್ತಾ ಇದ್ದೀರಾ?
ಹೌದು, ವ್ಯವಸ್ಥೆ ಇರೋದಕ್ಕೆ ಮತ್ತು ಆ ಕುಟುಂಬ ಕೇವಲ ಒಂದು ಗಂಡು ಮಗುವಿಗಾಗಿನೇ 4ನೇ ಮಗು ತನಕ ಬಂತು ಅಂತ ಅನ್ಸುತ್ತ ನಿಮ್ಗೆ? ಏನಂತ ಗೊತ್ತಿಲ್ಲ, ನನ್ಗೂನು ಮಾಹಿತಿ ಇಲ್ಲ ಅಷ್ಟು.
ನಿಜವಾಗ್ಲೂ ಅದು ಗಂಡ್ ಮಗುಗೋಸ್ಕರ ನಾಲ್ಕನೇ ಮಗು ತನಕ ಬಂದ್ರೆ ನಮ್ಗೆ ಹೇಳಲಿಕ್ ಬರೋದಿಲ್ಲ. ಅದು ನೀವ್ ಹೇಳ್ದಂಗೆ ಈ ಕಾಲದಲ್ಲಿ ಒಂದು ಸಾರ್ವಜನಿಕ ಶಿಕ್ಷಣ ಇಲ್ಲ, ಸಾರ್ವಜನಿಕ ಶಿಕ್ಷಣ ಇದೆ, ಬಟ್ ಅದ್ರ ಗುಣಮಟ್ಟ ಹೆಚ್ಚಿಗೆ ಇಲ್ಲ. ಎಲ್ಲರೂ ಖಾಸಗಿ ಶಾಲೆಗೆ ಹಾಕ್ತಾರೆ. ಆದ್ರೆ ಸೊ ಖಾಸಗಿ ಶಾಲೆ ಫೀಸ್ ಬರ್ಸ್ಕೊಂಡು ನಾಕ್ ನಾಕ್ ಮಕ್ಕಳು ನಿಜವಾಗ್ಲೂ ಗಂಡ್ ಮಗುಗೋಸ್ಕರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಈ ತರ ಈ ಪಿತೃಪ್ರಧಾನ ವ್ಯವಸ್ಥೆ ಯಾಕೆ ಈ ತರ ಇದೆ ಅಂತ ಹೇಳಿದ್ರೆ, ಈ ಪಿತೃಪ್ರಧಾನ ವ್ಯವಸ್ಥೆ ಅಟ್ಲೀಸ್ಟ್ ಭಾರತದಲ್ಲಿ ನೀವು ನೋಡಿದ್ರೆ ಕಾಸ್ಟ್ ಟು ಜೆಂಡರ್ ಎರಡು ಸಹ ಅದಕ್ಕೆ ತುಂಬಾ ಸ್ಟ್ರಾಂಗ್ ಒಂದು ನಂಟಿದೆ. ಯಾಕೆ ನಾನು ಹಂಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತುಂಬಾ ಬರ್ದಿದ್ದಾರೆ. ಜಾತಿ ವ್ಯವಸ್ಥೆ ಉಳಿಬೇಕು ಅಂತ ಹೇಳಿದ್ರೆ ನಿಮ್ಗೆ ಹೆಣ್ಣ ಕಂಟ್ರೋಲ್ ಮಾಡ್ಬೇಕು. ಯಾಕಂದ್ರೆ ನೀವು ಹೆಣ್ಣ ಕಂಟ್ರೋಲ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ಹೆಣ್ಣು ಬೇರೆ ಜಾತಿಯವ್ರನ್ನ ಮದುವೆ ಮಾಡ್ಕೊಂತಾನೆ ಅಂತ ಹೇಳಿದ್ರೆ ಅದು ಹುಟ್ಟೋ ಮಗು ಅದು ಅಂತರ್ಜಾತಿ ವಿವಾಹದಿಂದ ಜಾತಿ ಉಳಿಯೋದಿಲ್ಲ. ಮತ್ತೆ ಹೆಣ್ಣು ಏನಾದ್ರೂ ಗಂಡನ್ ಬಿಟ್ಟು ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡ್ ಮಗು ಆದ್ರೆ ಅದು ಬೇರೆ ತರ ಆಗುತ್ತೆ. ಸೊ ಹಾಗಾಗಿ ಈ ಜಾತಿ ವ್ಯವಸ್ಥೆ ಈ ದೇಶದಲ್ಲಿ ಅಟ್ಲೀಸ್ಟ್ ಜಾತಿ ವ್ಯವಸ್ಥೆ ಉಳಿಸೋದಕ್ಕೋಸ್ಕರ ಒಂದು ಹೆಣ್ಣ ಕಂಟ್ರೋಲ್ ಮಾಡಿ ಇಟ್ಟಿದ್ದಾರೆ. ಅದು ಒಂದ್ ರೀತಿ ಅದೊಂದು ಆರಿಜಿನ್, ಅದೊಂದು ರೀತಿಯ ಆರಿಜಿನ್ ಅಂತ ಹೇಳ್ಬೋದು ಈ ಪಿತೃಪ್ರಧಾನ ವ್ಯವಸ್ಥೆಗೆ, ಅಟ್ಲೀಸ್ಟ್ ಈ ದೇಶದಲ್ಲಿ, ಈ ಒಂದು ಸಮಾಜದಲ್ಲಿ. ಅದ್ ಬಿಟ್ರೆ ನಾವ್ ನೋಡಿದ್ರೆ ಜಗತ್ತಾದ್ಯಂತ ಎಲ್ಲಾ ದೇಶಗಳಲ್ಲೂ ಎಲ್ಲಾ ಧರ್ಮಗಳಲ್ಲೂ ಸಹ ಆ ಮಹಿಳೆಯರನ್ನೇ ಒಂಥರ ಎರಡನೇ ದರ್ಜೆ ಪ್ರಜೆಗಳಾಗೆ ನೋಡ್ತಾರೆ. ಆ ಧರ್ಮ ಗ್ರಂಥಗಳು ಆತರ ಹೇಳ್ದೆ ಇದ್ರು ಸಹ ಧರ್ಮ ಗುರುಗಳು, ಅದು ಯಾವ್ದೇ ಧರ್ಮ ಇಟ್ಕೊಳ್ಳಿ ನೀವು, ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಯಾವ್ದೇ ಇರ್ಬೋದು, ಮಹಿಳೆಯರನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ತಾರೆ. ಸೊ ಇಡೀ ವ್ಯವಸ್ಥೆನೆ ಮಹಿಳೆಯರನ್ನ ಆ ರೀತಿ ನೋಡ್ಬೇಕಾದ್ರೆ ಅದ್ರಿಂದ ತಪ್ಪಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಅದ್ ಬರೀ ಗಂಡಸ್ರಂಗ್ ನೋಡ್ತಾರೆ ಅಂತಲ್ಲ, ಹೆಂಗಸರು ಹೆಂಗಸರನ್ನ ಹಂಗ್ ನೋಡೋ ಒಂದ್ ಆ ತರ ಮಾಡುತ್ತೆ ಈ ಪಿತೃಪ್ರಧಾನ ವ್ಯವಸ್ಥೆ ಆ ತರ ಮಾಡುತ್ತೆ. ಹೆಂಗಸರು ಹೇಳ್ತಾರೆ ಎರಡ್ ಜಡೆ ಸೇರಿದ್ರೆ ಜಗಳ, ಈ ತರದೆಲ್ಲ ಒಂಥರ ತುಂಬಾ ಕೆಟ್ಟ ಸ್ಟೇಟ್ಮೆಂಟ್ಸ್. ಬಟ್ ಬರೀ ಗಂಡಸರು ಮಾಡ್ತಾರೆ ಅಂತಲ್ಲ, ಹೆಂಗಸರು ಮಾಡ್ತಾರೆ. ಯಾಕಂದ್ರೆ ಅದು ಸಮಾಜದಲ್ಲಿ ಈ ಪಿತೃಪ್ರಧಾನ ಒಂಥರ ಬೇರೆ ಊರ್ ಬಿಟ್ಟಿದೆ.
ಗೊತ್ತಿಲ್ಲ ಆಕೆ ಯಾವ ಮನಸ್ಥಿತಿಯಿಂದ ಅಂದ್ರೆ ತಾನೇ ಹೆತ್ತ ಮಗುವನ್ನ ನಿಜವಾಗಿಯೂ ಆಕೆ ಕತ್ತ ಹಿಸುಕಿ ಹತ್ಯೆ ಮಾಡಿದ್ದೆ ಆದ್ರೆ ಆಕೆ ಆ ಮನಸ್ಥಿತಿಗೆ ಬರೋದಕ್ಕೆ ನೂರಾರು ಕಾರಣಗಳಿರ್ಬೋದು. ಬಹುಶಃ ಅದರ ಒಂದು ಪೋಸ್ಟ್ ಮಾರ್ಟಮ್ ಆಗ್ಬೇಕು ಆ ಕಾರಣಗಳದ್ದು ಅಂತ ಅನ್ಸುತ್ತೆ. ವಿನಯ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
Thank you.
ಆದ್ಮೇಲೆ ಇದಾಗಿತ್ತು ಇವತ್ತಿನ ದಿನದ ಬೆಳವಣಿಗೆಗಳ Point of View ಕಾರ್ಯಕ್ರಮ ಮತ್ತು ಅದರ ವಿಶ್ಲೇಷಣೆ, ಅತಿಥಿಗಳ ಅಭಿಪ್ರಾಯ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.